ஆ பாரம் இல்லை சப்பரேட் ஆகிடு மேடம் இல்லை இல்லை இல்லை

நீ என்ன வருதுமா நம்மாக்கு இல்ல இறந்துட்டாங்களேன்மக்கு அக்கா பண்ணி ஓ અમ્મા અમ્મા ઈવરા કાઈ અમ્મા આ પાઈકો ઉઠી ઓન દે કે આયાલે ના વિજે અમે ફરીયા માસા

தந்தி கட்டாரம் தந்த கட்டி பட்டை தாங்க கண்டி கட்டி

அதோட வானம்மா சரி போலீசில் கம்ப்யூட்டர் எல்லாம் கொடுத்து எல்லாம் பண்ணி சரி வாழை டைவர்ஸ்ட்டு மேடம் டைவர்ஸ்ட்டு போவது அவ்வளோ அளவுக்கு எங்களுக்கு வசதி இல்லை மேடம் போட்டு முடியுமா எங்களுக்கு போயிட்டு வசதியில் பாப்பா நம்ம தெரியுமா நான் கஷ்டப்பட்டு என் வீடு நான் காப்பாற்றினா பாப்பாக்கு டெலிவரி வரைக்கும் முதல்ல நம்ம பிளே பண்ணேன் கஷ்டம் குழந்தை பிறந்து ரெண்டு வயசு நானே வச்சுக்கணும் மேடம் என் பொண்ணு நானும் மேலே போகிறேன் அம்மாஜ் போகிறேன்

ఇది చిక్కు మగు ఇరద్రింద చిక్ వయస్సలు ఆ తాయి కూడా ఇప్పరు వర్ష అంతా ఇప్పటినా వర్ష అంతా ఆ వయస్ చిక్కు వయస్సే కనుక ఏదో ఈ ఈ ఈ కష్ట ద కుటుంబకే పరిహార హడుకు బ మానవ తహసీల్దార్ మాతాడు డి సి మాట్లాడదా ఈ వేసు విచార న్యాచురల్ కెలమిటల్ తగ్గ అక్ష న్యాచురల్ కెలమిటే సీఎం ఫండ్ 1 ఒక్క ಎರಡೂ ಐದು ಲಕ್ಷ ಇವರಿಗೆ ದುಡ್ಡು ಕೊಡಿಸೋ ಥರ ವ್ಯವಸ್ಥೆ ಮಾಡಿದ್ವಿ ಐದು ಲಕ್ಷನೂ ಆ ಮಗು ಹೆಸರಲ್ಲಿ ಡೆಪಾಸಿಟ್ ಮಾಡೋ ಅಂಥ ಪ್ರೊಸೀಜರ್ಸ್ ಇದೆ ಅದಾದಮೇಲೆ ಯಾರು ಟೇಕ್ ಕೇರ್ ಇರ್ತಾರೆ ಗಾರ್ಡಿಯನ್ ಇರ್ತಾರೆ ಅಜ್ಜಿ ಇರ್ಬೋದು ಅಥವಾ ತಾಯಿಯ ಸಿಬ್ಲಿಂಗ್ಸ್ ಯಾರು ಇರ್ತಾರೆ ಅವರಿಗೆ ಕೆಲವೊಂದು ರೈಟ್ಸ್ ಇರುತ್ತೆ ಜಂಟಿಯಾಗಿ ಅಕೌಂಟ್ ಮಾಡ್ತಾರೆ ಸೊ ಈ ಪ್ರೊಸೀಜರ್ಸು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರಿಬ್ಬರು ಅವ್ರಿಗೆ ಎಜುಕೇಟ್ ಮಾಡ್ತಾರೆ ಚೆಕ್ ಇವತ್ತೇ ಇವತ್ತೆ ಅಕೌಂಟ್ ಆಗಿಲ್ಲ ಇವತ್ತು ನಮ್ದು ಚೆಕ್ ರೆಡಿ ಇದೆ ಐದ್ ಲಕ್ಷ ಆಮೇಲೆ ಇವರು ಪ್ರೊಸೀಜರ್ ನ್ಯಾಚುರಲ್ ಕೆಲಾಮಿಟೀಸ್ ಅಲ್ಲಿ ನಾವು ಇವತ್ತೇ ಚೆಕ್ ಕೊಡೋದಕ್ಕೆ ಪ್ರಾವಿಷನ್ ಇದೆ ಸಿಎಂ ರಿಲೀಫ್ ಫಂಡ್ ಕೂಡ ಈಗಾನೇ ಕೊಟ್ಟು ನಾವ್ ಮತ್ತೆ ಇವರು ಕ್ಲೈಮ್ ತಗೊಳೋದಿಕ್ಕೇನೆ ಪ್ರಾವಿಷನ್ ಇತ್ತು ಬಟ್ ಇವ್ರ ಜೊತೆ ಜಂಟಿ ಅಕೌಂಟ್ ನ ಮಾಡಿಸ್ಬೇಕಾಗಿತ್ತು ಏನ್ ಹೇಳ್ತಾ ಇದ್ದೀವಿ ಗೋರ್ಮೆಂಟಲ್ಲಿ ಕೆಲವೊಂದು ಗೈಡ್ ನ ಫಾಲೋ ಮಾಡಿಕೊಂಡು ಈ ಮಗುಗೆ ಯಾರು ಗಾರ್ಡಿಯನ್ ಇರ್ತಾರೆ ಆ ಮಗು ಅಕೌಂಟ್ ಜೊತೆ ಗಾರ್ಡಿಯನ್ ಅಕೌಂಟ್ ಜಾಯಿಂಟ್ ಅಕೌಂಟ್ ಮಾಡಬೇಕು ಜಾಯಿಂಟ್ ಅಕೌಂಟಲ್ಲಿ ಇಷ್ಟು ವರ್ಷ ತೆಗೀಬಾರ್ದು ಆ ಮಗು ಮೇಜರ್ಗೆ ಆ ದುಡ್ಡನ್ನ ಮುಟ್ಟೋಂಗಿಲ್ಲ ಬಟ್ ಅದು ಅದು ಏನೇನೋ ಪ್ರಾವಿಷನ್ಸ್ ಇರುತ್ತೆ ಆ ಬೆನಿಫಿಟ್ಸ್ ಯಾರು ಆ ಮಗುನ ಕೇರ್ ಟೇಕರ್ ಇರ್ತಾರೆ ಅವರಿಗೆ ಅದೆಲ್ಲ ಬೆನಿಫಿಟ್ಸ್ ಇರುತ್ತೆ ಅದಾದಮೇಲೆ ನಾನು ಸೋಷಿಯಲ್ ವೆಲ್ಫೇರಲ್ಲೂ ಕೆಲವೊಂದು ಇದಿದೆ ಇದೆ ಅವರಿಗೆ ಇಲ್ಲೇ ಕಳಿಸಿ ಎಜುಕೇಟ್ ಮಾಡ್ತೀನಿ ಯಾಕೆಂದರೆ ಈ ತಾಯಿಗೂ ಅವ್ರ ಮಕ್ಕಳ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಅವರಿಗೂ ಕೂಡ ಇನ್ನೊಂದು ರೀತಿ ಸಹಾಯ ಆಗುತ್ತೆ ಸೊ ಏನಾದರೂ ಒಂದು ಈ ಥರ ಕುಟುಂಬಗಳು ಬಾಧಿತರಾದಾಗ ನಾವು ಏನೋ ಒಂದು ಸ್ವಲ್ಪ ಕಲಿಕರ ತೋರಿಸೋದು ಬಿಟ್ಟು ಬೇರೆ ಏನಿದೆ ಅವರಿಗೆ ಲಾಂಗ್ ಟರ್ಮಲ್ಲಿ ಉಪಯೋಗ ಆಗುವಂಥದ್ರ ಬಗ್ಗೆ ದೂರದೃಷ್ಟಿಯಿಂದ ಯೋಚನೆ ಮಾಡಬೇಕು ಅವಾಗ ನಾನು ಇವ್ರ ಜೊತೆ ಚರ್ಚೆ ಮಾಡಿದಾಗ ಏನು ದಾರಿ ಇದೆ ಅಂತಂದಾಗ ಅವರು ಮತ್ತು ಡಿ ಸಿ ಅವ್ರ ಜೊತೆ ಮಾತಾಡಿದಾಗ ಡಿ ಸಿ ಅವ್ರು ಹೇಳಿದ್ರು ಮರ ಬಿದ್ದಿರೋದ್ರಿಂದ ಇದೊಂದು ನ್ಯಾಚುರಲ್ ಕೆಲಾಮಿಟಿಯಲ್ಲಿ ಈ ಕೇಸನ್ನ ಕನ್ಸಿಡರ್ ಮಾಡೋಣ ಫೋಟೋಸ್ ಎಲ್ಲ ಶೇರ್ ಮಾಡಿದ್ವಿ ತುಂಬ ಕಷ್ಟ ಆಯಿತು ಆ ಹೆಣ್ಮಗು ಆ್ಯಕ್ಸಿಡೆಂಟಾಗಿ ಆಚೆ ಬಂದಿದ್ದಾಳೆ ಯಾರೂ ನೋಡ್ಕೊಳ್ಳೋ ನೋಡ್ಕೊಳ್ಳೋಕಾಗದೇ ಇರೋ ಪರಿಸ್ಥಿತಿಯಲ್ಲಿ ಅದೊಂದು ಇನ್ಸಿಡೆಂಟಲ್ಲ ಆಗಿಬಿಟ್ಟಿದೆ ಯಾರ ಮನೆಯಲ್ಲಾದರೂ ಇದೊಂದು ನೋವೇ ಕಷ್ಟನೇ ಅದನ್ನು ಆ ನೋವನ್ನ ನುಂಗೋದೇ ಕಷ್ಟ ಇಂತ ಚಿಕ್ಕ ಮಗುನ ಬಿಟ್ಬಿಟ್ಟು ಹೋಗಿರೋದ್ರಿಂದ ಆ ಕುಟುಂಬಕ್ಕೆ ತುಂಬಾ ನೋವು ಆಗ್ತಾ ಇದೆ ಆ ನೋವನ್ನ ಬರ್ಸೋ ಶಕ್ತಿ ದೇವ್ರ ಕೊಡಲಿ ಅದಾದಮೇಲೆ ಇದೊಂದು ನಾವು ಮಾನವೀಯತೆಯಿಂದಾನೆ ಮಾಡಿದ್ವಿ ಹುಡುಕಿದ್ವಿ ಏನು ಮಾಡಿದ್ರೆ ಆ ಮಗುಗೆ ಭವಿಷ್ಯ ಕೊಡ್ಬೋದು ಅಂತ ಯೋಚನೆ ಮಾಡೋದಕ್ಕೆ ಮುಂದಿನ ಆ ಮಗುನ ಭವಿಷ್ಯ ಇಟ್ಕೊಂಡು ಆ ತಾಯಿಗೂ ಏನೋ ಕಷ್ಟ ಪಡ್ತಾ ಏನು ಕೆಲಸ ಮಾಡ್ತಿದ್ಲೋ ಗೊತ್ತಿಲ್ಲ ಆ ತಾಯಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಏನಾದರೂ ನಾನು ಹೆಣ್ಣು ಹೆಣ್ಮಗು ಆಗಿರೋದ್ರಿಂದ ಏನು ಗೌರವ ಕೊಡಲಿ ಯಾವ ರೀತಿ ಆ ಕುಟುಂಬಕ್ಕೆ ಸಹಾಯ ಮಾಡಲಿ ಏನು ಹೊರೆ ಆಗಬಾರ್ದು ಆ ಮಗು ಭವಿಷ್ಯದಲ್ಲಿ ಅಂತ ಎಲ್ಲ ರೀತಿಯೂ ಆ ಮಗುಗೆ ಎಜುಕೇಷನ್ಗೆ ಮುಂದೆ ಲೈಫನ್ನು ಎಲ್ಲ ರೀತಿಯೂ ಅದು ಸಹಾಯ ಆಗಲಿ ಅಂತ ಮಾಡಿದ್ವಿ ತಹಸೀಲ್ದಾರ್ ಕೂಡ ಆ ದೃಷ್ಟಿಯಿಂದ ಡಿ ಸಿ ಅವ್ರ ಹತ್ರ ಪದೇ ಪದೇ ಎಲ್ಲಾ ರೂಲ್ಸ್ ಪ್ರೊಸೀಜರ್ಸ್ ತೆಗೆದುಕೊಳ್ಳೋದ್ರಲ್ಲಿ ಅವ್ರದೇ ಆದಲ್ಲ ಪ್ರಯತ್ನ ಮಾಡಿದ್ದಾರೆ ಗೈಡ್ ಲೈನ್ಸ್ ಸ್ವಲ್ಪ ಹೇಳ್ತಾರೆ ಏನ್ ಪ್ರೊಸೀಜರ್ಸ್ ಫಾಲೋ ಮಾಡಿದ್ವಿ ಅಂತ ನಿಮ್ಗೆ ಮಾಹಿತಿ ಕೊಡ್ತಾರೆ ಸ್ವಲ್ಪ ಅವರು ನಿಮಗೆ ಇಷ್ಟು ನಾವು ಇದೊಂದು ನ್ಯಾಚುರಲ್ ಕೆಲಾಮಿಟಿ ಅಲ್ಲಿ ತಗೊಂಡಿರುವಂತ ಕೇಸ್ ಇದು ಪ್ರೊಸೀಜರ್ಸ್ ಏನೇನು ಫಾಲೋ ಮಾಡ್ಬೇಕಾಗ್ಬಂತು ಸ್ವಲ್ಪ ಮಾತಾಡ್ಲಿ ಅವರು ಈಗ ಏನು ಇದೊಂದು ಪ್ರಕರಣ ಆಗಿದ್ದು ಇದೊಂದು ಪ್ರಕೃತಿ ವಿಕೋ ವಿಕೋಪದಡೆ ನಾವು ಕಂದಾಯ ಇಲಾಖೆಯಿಂದ ಇವರಿಗೆ ಏನು ನಮ್ಮ ಗೈಡ್ಲೈನ್ಸು ನಮ್ಮ ಸರ್ಕಾರದಿಂದ ಏನು ಮಾರ್ಗಸೂಚಿಗಳಿದ್ವು ಅದ್ರ ಪ್ರಕಾರ ನಾವು ಪರಿಶೀಲನೆ ಮಾಡಿದ್ವಿ ಪರಿಶೀಲನೆ ಮಾಡಿದಾಗ ಆ ಗೈಡ್ಲೈನ್ಸಲ್ಲಿ ಹೇಳುತ್ತೆ ಈ ಥರ ಪ್ರಕೃತಿ ವಿಕೋಪದಡೆ ಈಗ ಮಳೆ ಬಂದು ಮನೆ ಬಿದ್ದೋಗೋದಾಗಲಿ ಅಥವಾ ಮರ ಗಾಳಿ ಮಳೆಗೆ ಮರ ಬಿದ್ದೋಗೋದಾಗೋ ಹಾಗೆ ಆ ಇದರಲ್ಲಿ ತೀರ್ಕೊಂಡಾಗ ಆ ಕುಟುಂಬದಲ್ಲಿ ಯಾರೇ ಒಬ್ಬರು ತೀರ್ಕೊಂಡಾಗ ಒಂದು ಪರ್ಸನ್ಗೆ ಅದರಲ್ಲಿ ಐದು ಲಕ್ಷ ಅಂತಿರುತ್ತೆ ಅಂದರೆ ನಾಲ್ಕು ಲಕ್ಷ ನಮ್ಮ ಪ್ರಕೃತಿ ವಿಕೋಪದಡಿ ಇರುತ್ತೆ ಇನ್ನೊಂದು ಲಕ್ಷ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಇರುತ್ತೆ ಇದು ಎರಡನ್ನೂ ಈಗ ನಾವು ಚೆಕ್ ಹೋಗಿ ಕೊಡ್ತೀವಿ ನಮ್ಮಲ್ಲಿ ಈಗ ದುಡ್ಡು ಸರ್ಕಾರದಿಂದ ಬರಬೇಕು ಅಥವಾ ಡಿಸಿ ಅವರಿಂದ ಬರಬೇಕು ಅಂತಂದರೆ ತಕ್ಷಣ ಇಡೀ ಇದೆ ನೋಡ್ತದೆ ಐದು ಲಕ್ಷ ಸೊ ಈಗ ಇವರಿಬ್ರು ಅಂದರೆ ಈ ಮಗು ಯಾಕಂತಂದರೆ ಇದಕ್ಕೆ ತಂದೇನೂ ಇಲ್ಲ ಮತ್ತೆ ಇನ್ನು ಯಾರು ಅವರು ಮೇಜರ್ ಅವ್ರು ನೋಡ್ಕೊಳ್ಳೋವಂಥ ಇಂದಿರೋದ್ರಿಂದ ಈ ಒಂದು ಈ ಮಗುನ ಯಾರು ನೋಡ್ಕೊತಾರ ಅಜ್ಜಿ ನೋಡ್ಕೊತಾರ ಇಲ್ಲ ಅವರ ಜಗಮ್ಮ ನೋಡ್ಕೊತಾರ ದೊಡಮ್ಮ ನೋಡ್ಕೊತಾರ ಇದನ್ನ ಅವರು ನಮಗೆ ತಿಳಿಸಿ ಒಂದು ರೇಟಿಂಗಲ್ಲಿ ಕೊಟ್ಟಾಗ ಅವರಿಬ್ಬರಿಗೂ ಜಂಟಿ ಖಾತೆ ಮಾಡ್ತೀವಿ ಯಾಕೆಂತಂದ್ರೆ ಮಗು ಮೈನರ್ ಆಗಿರೋದ್ರಿಂದ ಜಂಟಿ ಖಾತೆ ಮಾಡಿ ಮಾಡಿ ಅಕೌಂಟ್ಗೆ ನಾವು ಫೈವ್ ಲ್ಯಾಕ್ಸ್ ಚೆಕ್ ಕೊಡ್ತೀವಿ ಜಿ ಎಸ್ ಮುಖಾಂತರ ಅಕೌಂಟ್ಗೆ ಹೋಗುತ್ತೆ ಯಾಕಂದ್ರೆ ಇವ್ರ ಅಕೌಂಟ್ ಇಲ್ಲ ಇದ್ದಿದ್ರೆ ಈಗಲೇ ನಾವು ಇಲ್ಲೇ ಮೇಡಮ್ ಚೆಕ್ ಬಂದು ಅವ್ರಿಗೆ ಕೊಡ್ತಾ ಇದ್ವಿ ಆ ತರ ಹೇಳೋದ್ರಿಂದ ಈಗ ಇವ್ರ ಅಕೌಂಟ್ ಓಪನ್ ಮಾಡ್ಕೊಂಡು ನಮ್ಮ ಹತ್ರ ಅಕೌಂಟ್ ಪಾಸ್ಬುಕ್ ತಗೊಂಡ್ ಮಾಡ್ತಾರೆ ನಾವು ಚೆಕ್ ಸ್ಪಾಟಲ್ಲೇ ಕೊಡ್ತೀನಿ ಇದು ಪ್ರಕೃತಿ ವಿಕೋಪದಲ್ಲಿ ಆಗಿರುವಂತ ಒಂದು ಪ್ರಕರಣ ಆಗಿರೋದ್ರಿಂದ ತಕ್ಷಣಕ್ಕೆ ನಾವು ಅವಾಗ್ಲೇ ಅವ್ರಿಗೆ ನಮ್ಮಲ್ಲಿರೋ ಅಮೌಂಟ್ ಅನುದಾನದಲ್ಲಿ ಒಂದು ಕೊಡೋ ಪ್ರಾವಿಷನ್ ಪರಿಹಾರ ಕೊಡೋ ಇರೋದ್ರಿಂದ ಈಗ ನಾವದನ್ನ ಮಾಡ್ತೀವಿ ಒಂದ್ ಇಷ್ಟು ಸೆಕೆಂಡ್ ಒಂದು ಈ ಮಗುನ ಈಗ ಅವ್ರ ಅಜೀರ್ ಅಲ್ಲಿ ನೋಡ್ಕೊಳ್ತಾರೆ ಇವರು ಯಾರು ನೋಡ್ಕೊಳ್ತಾರೋ ಇಲ್ಲ ಅವ್ರಿಗೆ ಆಗಲ್ಲ ಅಂತ ಪರ್ಚೆಸ್ ಅಲ್ಲಿ ನಮ್ಮ ಕೆ ಜಿ ಎಫಲ್ಲಿ ಬಾಲ್ ಮಂದಿರ ಇದೆ ನೀವು ನೋಡಿದ್ದೀರಾ ಸೊ ಅವರು ಬರ್ತಾ ಇದ್ದಾರೆ ಈಗ ಸೊ ಆ ಮಗುನೇನಾದರೂ ಹತ್ತಿರ ಕೊಡೋದಿದ್ರೆ ಮೇಡಮ್ ದತ್ತು ತಗೋಬೋದು ಸರ್ ಸರ್ ನೀವು ತಗೋತೀರಿ ಅಲ್ಲ ಹೇಳ್ತಾರೆ ಆತರ ಇದ್ದಾಗ ನೀವು ಏನಾದ್ರು ನೋಡ್ಕೊಳ ಕಾಂತ ಇದ್ದಾಗ ಕಥರ ಕೊಟ್ಟಲ್ಲ ಅವ್ರಿಗೆ ಎಜುಕೇಶನ್ ಹಿಡಿದು ಎಲ್ಲಾನು ಅವರೇ ಬರೆಸ್ತಾರೆ ಆ ಮಗುನ ಹಲ್ಲೆ ಇಟ್ಕೊಂಡು ಅವ್ರಿಗೆ ತಗೊಂಡು ಓದಿಸ್ತಾರೆ ಮತ್ತೆ ಅವ್ರದ್ ಏನೇನಿದೆಯೋ ಅವ್ರು ಬೇಕು ಬೇಡ ಬಿಟ್ಟು ನೋಡ್ಕೊತಾರೆ ಅದು ನಿಮ್ಮ ಇಚ್ಛೆ ಇದ್ದಲ್ಲಿ ಮಾತ್ರ ಆಗ್ತಾ ಇದು ಸೊ ಈ ತರ ನಮ್ಮ ಇದೆ ಸರ್ಕಾರದ ಮಾನದಂಡಗಳು ಮಾರ್ಗಸೂಚಿಗಳು ಇದೆ ಇದನ್ನ ನಾವು ಅವ್ರ ಅಕೌಂಟ್ ಓಪನ್ ಮಾಡ್ಕೊಂಡ್ ಬಂದ ತಕ್ಷಣ ಅವ್ರ ಸಮುದ್ರದಲ್ಲಿ ಹಾಗೆ ನಾವು ಚೆಕ್ ಅವ್ರಿಗೆ ಕೊಡ್ತೀವಿ ಅಕೌಂಟ್ ಹಾಕ್ಸ್ತೀವಿ ನಾಳೆ ಆ ಮಗುಗೆ ಆಧಾರ್ ಕಾರ್ಡು ಮತ್ತೆ ಅಕೌಂಟ್ ಆಗ್ಬೇಕಂದ್ರೆ ಆಧಾರ್ ಕಾರ್ಡು ಬರ್ತ್ ಸರ್ಟಿಫಿಕೇಟ್ ಎರಡೂ ಬೇಕಾಗೋದ್ರಿಂದ ಆ ಪ್ರೊಸೆಸ್ ಅಲ್ಲಿ ನಾವು ಇದ್ದು ಆ ಮಗು ಏನೂ ಗೊತ್ತಿಲ್ಲ ಪ್ರಪಂಚ ಜ್ಞಾನ ಇಲ್ಲದೆ ಇರೋದ್ರಿಂದ ನಾವು ಅದು ಕಂಪ್ಲೀಟ್ ಏನ್ ಪ್ರೊಸೆಸ್ ಪ್ರೊಸೀಜರ್ಸ್ ಇದೆ ಆ ಎಲ್ಲಾನು ಫಾಲೋ ಮಾಡ್ಲಿಕ್ಕೆ ಆಫೀಸರ್ ಆಫೀಸರ್ನೇ ಒಬ್ಬರನ್ನ

ಕಾಲ ಈ ಕಡೆಗಳು ಯಾಕಂದ್ರೆ ಇವರಿಗೆ ಇವ್ರಿಗೂ ಇವ್ರ ಕುಟುಂಬದಲ್ಲೂ ಇವರು ಈ ಕುಟುಂಬನ ಜವಾಬ್ದಾರಿ ಕುಟುಂಬದ ಹೊರೆಯನ್ನು ಓಡಲಿಕ್ಕೆ ಇವರು ಜವಾಬ್ದಾರಿ ತಗೊಳೋದಕ್ಕೆ ಅವ್ರ ಮನೆಯಲ್ಲೂ ಯಾರು ದುಡಿಯುವಂಥವ್ರು ಇಲ್ಲದೇ ಇರೋದ್ರಿಂದ ಹೇಗಾದ್ರೂ ಮಾಡಿ ಈ ಕುಟುಂಬಕ್ಕೆ ಒಂದಲ್ಲ ಸರ್ಕಾರದ ಅಲ್ಲ ಇನ್ನೂ ಏನಾದರೂ ಪರ್ಯಾಯವಾಗಿರುವಂತ ಮಾರ್ಗಗಳನ್ನ ಮಾಡೇ ಮಾಡ್ತೀವಿ ಅವರು ಸ್ವಲ್ಪ ಕಾಲಾವಕಾಶ ಕೇಳಿದ್ದಾರೆ ಅಷ್ಟಲ್ಲಿ ಮಗು ಅಕೌಂಟು ಆಧಾರ್ ಕಾರ್ಡು ಬರ್ತ್ ಸರ್ಟಿಫಿಕೇಟು ಎಲ್ಲಾನು ನಮ್ಮ ಇಲಾಖೆಯಿಂದಾನೇ ಅಥವಾ ಸರ್ ಅದನ್ನು ಜವಾಬ್ದಾರಿ ತಗೊಂಡು ಮಾಡ್ತೀವಿ ಯಾರೂ ಓಡಾಡೋದು ಬೇಡ ಈ ವಿಚಾರದಲ್ಲಿ ನಾವೇ ಆಗಿ ಸರ್ಕಾರನೇ ಜವಾಬ್ದಾರಿಯಿಂದ ನಮ್ಮ ಕೆಲಸ ಅಂತ ಮಾಡ್ತೀವಿ ಮೇಡಮ್ ಇನ್ನೊಂದು ಒಂದು ರಿಕ್ವೆಸ್ಟ್ ಸರ್ ಎಲ್ಲರಿಗೂ ಈಗ ಮೇಡಮ್ ಅಂದ್ರೆ ನಮ್ಮ ಮುನ್ಸಿಪಾಲ್ ಪ್ರೆಸಿಡೆಂಟ್ ಅಂದಿರಂಗ ಕಮಿಷನರ್ಕೊಂಡ ತರ್ಕೊಂಡಾಗ ಅಂದರೆ ಕುಳಿತೆಗೆ ಬರ ಸುಮ್ಮ ಎಲ್ಲ ಕೊಡ್ತಿ ಪಡ அவங்க கார்டியன் நீங்கள் யார் சொல்லி ரிலேஷன்லாம் பண்ணுறாங்களோ அவங்களுக்கு காசாக இது அக்கௌண்ட்டுக்கு கண்டெல்லாம் ஓபன் பண்ணி அவங்க விஷயத்தில் வந்து ஒரு அஞ்சு லட்சம் ரூபாய் அந்த குழந்தைக்கு டெபாசிட் பண்ணுறாங்க இப்போது சாவை எடுத்து நம்ம காரியம் பண்ணோம் அந்தம்மா அந்த அம்மா ஆத்மா சாந்தி அடையணும் சின்ன வயசில் போயிருக்காங்க அந்த காரியெல்லாம் பண்ணால் தான் கொஞ்சம் நல்லது அதனால் மேடம் சார்பாக நாங்கள் இம்மிடியேட்டாக வந்து இருபத்தஞ்சாயிரம் ரூபாய் அந்த குடும்பத்தில் நீங்கள் யாருன்னா டிசைட் பண்ணிவிட்டு வார்டு கவுன்சிலர் வந்து நீங்கள் வார்டு கவுன்சிலர்கிட்ட சொல்லிவிட்டு நீங்கள் வந்தீங்கன்னா இருபத்தஞ்சாயிரம் ரூபாய் இமீடியேட்டாக கொடுக்குறோம் சார் மேடம் சார்பாக இருபத்தஞ்சாயிரம் ரூபாய் கொடுக்குறது சொல்லிட்டு தெரிஞ்சு